ನಾಯಿ ಕಚ್ಚಿದ್ರೆ ತಕ್ಷಣ ಏನು ಮಾಡಬೇಕು ಗೊತ್ತಾ? ನಾಯಿ ಏನಾದರೂ ಕಚ್ಚಿದ್ರೆ ಮಾನವನಿಗೆ ರೇಬಿಸ್ ಎಂಬಂಥ ನಾಯಿಯ ಲಾಲಾರಸದಲ್ಲಿ ಉತ್ಪತ್ತಿಯಾಗುವಂಥ ತುಂಬ ಅಪಾಯಕಾರಿ ವೈರಸ್ ತಗುಲುವಂಥ ಸಾಧ್ಯತೆ ಇರುತ್ತೆ. ಇನ್ನು ರೇಬಿಸ್ ಸೋಂಕಿತ ನಾಯಿಯ ಕಡಿತವು ಕೂಡ ತೀವ್ರ ಅಪಾಯಕಾರಿ ಎಂಬುದರಿಂದ ನಾಯಿ ಕಚ್ಚಿದ ತಕ್ಷಣ ಎಲ್ಲರೂ ARV ಆ್ಯಂಟಿ ರೇಬಿಸ್ ಲಸಿಕೆಯನ್ನು ತೆಗೆದುಕೊಳ್ಳುವುದು ಅತ್ಯಂತ ಅವಶ್ಯಕ. ರೇಬಿಸ್ ಒಂದು ದುರದೃಷ್ಟಕರ ವೈರಲ್ ಕಾಯಿಲೆಯಾಗಿದ್ದು, ಸೋಂಕಿತ ನಾಯಿಯ ಕಡಿತದಿಂದ ಮನುಷ್ಯರ ಮೇಲೆ ಗಂಭೀರ ಪರಿಣಾಮ ಬೀರ್ತದೆ. ಇನ್ನು ಈ ರೋಗ ಕೇವಲ ನಾಯಿಯ ಕಡಿತದಿಂದ ಮಾತ್ರವಲ್ಲ, ನಾಯಿ ನೆಕ್ಕಿದಾಗ ದೇಹದ ಮೇಲಿನ ಸಣ್ಣ ಗಾಯಗಳಿಗೆ ಲಾಲಾರಸ ಸೇರಿದರೂ ರೇಬಿಸ್ ಹರಡುತ್ತದೆ. ಆದ್ದರಿಂದ ನಾಯಿ ಕಚ್ಚಿದ ತಕ್ಷಣ ಗಾಯವನ್ನು ಸಾಬೂನು ಮತ್ತು ಶುದ್ಧ ನೀರಿನಿಂದ ಕನಿಷ್ಠ 10ರಿಂದ 15 ನಿಮಿಷಗಳ ಕಾಲ ಚೆನ್ನಾಗಿ ತೊಳೆಯಿರಿ. ಇದು ಗಾಯದಲ್ಲಿ ಇರಬಹುದಾದಂಥ ಬ್ಯಾಕ್ಟೀರಿಯಾ ಅಥವಾ ರೇಬಿಸ್ ವೈರಸ್ನಂಥ ಸೂಕ್ಷ್ಮ ಜೀವಿಗಳನ್ನು ತೆಗೆದುಹಾಕಲು ಸಹಾಯ ಮಾಡ್ತದೆ. ಸಾಧ್ಯವಾದರೆ ಓಡುವ ನೀರಿನಡಿ ಗಾಯವನ್ನು ತೊಳೆಯಿರಿ. ಇನ್ನು ರಕ್ತಸ್ರಾವವನ್ನು ನಿಯಂತ್ರಿಸಿ. ಗಾಯದಿಂದ ರಕ್ತಸ್ರಾವ ಆಗ್ತಾ ಇದ್ದರೆ ಶುದ್ಧ ಬಟ್ಟೆ ಅಥವಾ ಬ್ಯಾಂಡೇಜ್ ಬಳಸಿ ಒತ್ತಡ ಹಾಕಿ ರಕ್ತವನ್ನು ನಿಲ್ಲಿಸಿ. ಆದರೆ ಗಾಯವನ್ನು ತೊಳೆಯದೆ ಒತ್ತಡ ಹಾಕಬೇಡಿ. ಮೊದಲು ತೊಳೆಯುವುದು ಮುಖ್ಯ. ಗಾಯಕ್ಕೆ ಆ್ಯಂಟಿಸೆಪ್ಟಿಕ್ ಹಚ್ಚಿ. ತೊಳೆದ ನಂತರ ಗಾಯದ ಮೇಲೆ ಬೆಟಾಡಿನ್ ಅಥವಾ ಆಲ್ಕೋಹಾಲ್ ಆಧಾರಿತ ಆ್ಯಂಟಿಸೆಪ್ಟಿಕ್ ಹಚ್ಚಿ ಸೋಂಕು ತಡೆಗಟ್ಟಿ. ಆದರೆ ಇದನ್ನು ತುಂಬ ಆಳವಾದ ಗಾಯಕ್ಕೆ ಬಳಸುವ ಮೊದಲು ವೈದ್ಯರ ಸಲಹೆ ಪಡೆಯಿರಿ. ನಾರ್ಮಲ್ ಗಾಯ ಇದ್ದರೆ ಓಕೆ, ತುಂಬ ಜಾಸ್ತಿ ಗಾಯ ಆದರೆ ತಕ್ಷಣ ವೈದ್ಯರ ಬಳಿಗೆ ತೆರಳಿ. ಗಾಯವನ್ನು ಸ್ವಚ್ಛಗೊಳಿಸಿದ ನಂತರ ಆದಷ್ಟು ಬೇಗ ಆಸ್ಪತ್ರೆಗೆ ಹೋಗಿ. ನಾಯಿ ಕಚ್ಚುವಿಕೆಯಿಂದ ರೇಬಿಸ್ ಸಾಧ್ಯತೆ ಇರುತ್ತದೆ, ಅದು ಪ್ರಾಣಾಂತಕವಾಗಬಹುದು. ವೈದ್ಯರು ರೇಬಿಸ್ ಲಸಿಕೆ ಮತ್ತು ಅಗತ್ಯವಿದ್ದರೆ ರೇಬಿಸ್ ಇಮ್ಯುನೋಗ್ಲೋಬ್ಯುಲಿನ್ ನೀಡಬಹುದು. ಇನ್ನು ನಾಯಿಯ ಮಾಹಿತಿ ಸಂಗ್ರಹಿಸಿ. ಸಾಧ್ಯವಾದರೆ ಆ ನಾಯಿ ಯಾರಿಗೆ ಸೇರಿದೆ, ಅದಕ್ಕೆ ರೇಬಿಸ್ ಲಸಿಕೆ ಹಾಕಲಾಗಿದೆಯೇ ಎಂಬ ಮಾಹಿತಿಯನ್ನು ಪಡೆಯಿರಿ. ಇದು ವೈದ್ಯರಿಗೆ ಚಿಕಿತ್ಸೆಯಲ್ಲಿ ಸಹಾಯ ಮಾಡ್ತದೆ. ಬೀದಿ ನಾಯಿಗಳಿದ್ದರೆ ಅದನ್ನು ಸ್ಥಳೀಯ ಪ್ರಾಣಿ ನಿಯಂತ್ರಣ ಸಂಸ್ಥೆಗೆ ವರದಿ ಮಾಡಿ. ಒಟ್ಟಾರೆ ಗಾಯವನ್ನು ಮೇಲ್ವಿಚಾರಣೆ ಮಾಡಿ. ಚಿಕಿತ್ಸೆ ಪಡೆದ ನಂತರವೂ ಗಾಯದಲ್ಲಿ ಕೆಂಪು ಊತ, ಜ್ವರ ಅಥವಾ ಯಾವುದೇ ಅಸಾಮಾನ್ಯ ಲಕ್ಷಣಗಳು ಕಂಡುಬಂದರೆ ತಕ್ಷಣ ವೈದ್ಯರನ್ನು ಭೇಟಿಯಾಗಿ. ಇದು ಸೋಂಕಿನ ಸೂಚನೆ ಕೂಡ ಆಗಿರ್ಬೋದು. ಇನ್ನು ಗಮನಿಸಬೇಕಾದಂಥ ಸಂಗತಿಗಳೇನಪ್ಪ ಅಂದರೆ, ರೇಬಿಸ್ ಲಸಿಕೆಯ ಮೊದಲ ಡೋಸ್ ತಕ್ಷಣವೇ ಪಡೆಯುವುದು ಮುಖ್ಯ ಮತ್ತು ವೈದ್ಯರ ಸೂಚನೆಯಂತೆ ನಂತರ ಡೋಸ್ಗಳನ್ನು ಸಾಮಾನ್ಯವಾಗಿ 0, 3, 7, 14ನೇ ದಿನವರೆಗೂ ಪಡೆಯಿರಿ. ಮತ್ತು ಇನ್ನು ಆದರೆ ಗಾಯ ಆಳವಾಗಿದ್ದರೆ ಅಥವಾ ಮುಖ, ಕೈ ಅಥವಾ ಕಾಲಿನಂತಹ ಸೂಕ್ಷ್ಮ ಪ್ರದೇಶಗಳಲ್ಲಿ ಇದ್ದರೆ ತುರ್ತು ಚಿಕಿತ್ಸೆ ಅಗತ್ಯ. ಜೊತೆಗೆ ಸಾಕು ಪ್ರಾಣಿಯಾಗಿದ್ದರೂ ಕೂಡ ಲಸಿಕೆ ಹಾಕದ ನಾಯಿಯ ಕಡಿತವು ಅಪಾಯಕಾರಿ ಎಂದು ಕೂಡ ಪರಿಗಣಿಸಿ. ಇದನ್ನು ತಕ್ಷಣ ಕ್ರಮ ತೆಗೆದುಕೊಂಡರೆ ಆರೋಗ್ಯದ ಮೇಲೆ ಉಂಟಾಗಿರುವಂಥ ಗಂಭೀರ ಪರಿಣಾಮ ತಪ್ಪಿಸಬಹುದು. ಸೊ ಇಷ್ಟೆಲ್ಲ ಮಾಹಿತಿನ ಇಷ್ಟ ಆಗಿದ್ದರೆ ಒಂದು ನಾಲ್ಕು ಮಂದಿಗೆ ಶೇರ್ ಮಾಡಿ. ನಮಸ್ಕಾರ.